ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to A_kannada TV. ಭಾರ್ಗವಿ LLBಯ ಸೀರಿಯಲ್ನಲ್ಲಿ ಸದ್ಯಕ್ಕೆ ಏನೇನು ನಡೀತಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅರ್ಜುನ್ಗಂತೂ ತುಂಬಾ ಖುಷಿ ಆಗುತ್ತೆ. ಫೈನಲಿ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗುತ್ತೆ. ಎಂಗೇಜ್ಮೆಂಟ್ ಕ್ಯಾನ್ಸಲ್ ಅಂತಂದರೆ ತಾಂಬೂಲ ಎಕ್ಸ್ಚೇಂಜ್ ಎಲ್ಲ ಕೂಡ ಆಗುತ್ತೆ. ಬಟ್ ಅರ್ಜುನ್ ಸೆಲೆಕ್ಟ್ ಮಾಡಿರುವಂತಹ ರಿಂಗ್ ವಂದನಾಳ ಬೆರಳಿಗೆ ಆಗ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ಅರ್ಜುನ್ ಪ್ರಕಾರ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಅಂತಲೇ ಹೇಳಿ ಅವನು ಅಂದ್ಕೊಂಡಿದ್ದಾನೆ. ಅದಕ್ಕೋಸ್ಕರನೇ ತುಂಬಾ ಖುಷಿಯಾಗಿರುತ್ತೆ. ಆ್ಯಂಡ್ ಈ ಕಡೆ ಭಾರ್ಗವಿಗೂ ಕೂಡ ಅರ್ಜುನ್ ಮೇಲೆ ಪ್ರೀತಿ ಇರೋದು ಗೊತ್ತಾಗ್ತಿದೆ. ವಲ್ಲಭ ಬಂದ್ಬಿಟ್ಟು ಭಾರ್ಗವಿಗೆ ಒಂದು ಟಾಸ್ಕನ್ನು ಕೊಟ್ಟಿರ್ತಾನೆ. ನಿನಗೆ ಅವನು ಇಷ್ಟ ಇಲ್ಲ ಅಂತಂದರೆ ನೀನು ಒಂದು ದಿವಸ ಎಲ್ಲ ಪೂರ್ತಿ ಕೂಡ ನೀನು ಅರ್ಜುನ್ನ ನೆನೆಸ್ಕೋಕೂಡ್ದು. ಅಕಸ್ಮಾತ್ ನಿನ್ಗೇನಾದರೂ ಅವನ ಕಂಡ್ರೆ ಇಷ್ಟ ಇದೆ ಅಂತಂದರೆ ನೀನು ಪದೇ ಪದೇ ಅವನನ್ನು ನೆನೆಸ್ಕೊಂತಿರ್ತೀಯ ಅಂತ ಹೇಳಿ ಒಂದು ಟಾಸ್ಕನ್ನು ಭಾರ್ಗವಿಗೆ ಕೊಟ್ಟಿರ್ತಾನೆ. ಭಾರ್ಗವಿ ಆ ಟಾಸ್ಕ್ ಮಾಡಬೇಕು ಅಂತ ಹೇಳಿ ನಾನು ಅರ್ಜುನ್ನ ನೆನೆಸ್ಕೊಳ್ಬಾರ್ದು, ನನ್ನ ಲೈಫಲ್ಲಿ ಪ್ರೀತಿ ಗೀತೆ ಅನ್ನೋದು ಏನೂ ಇಲ್ಲ ಅಂತ ಹೇಳಿ ಭಾರ್ಗವಿ ಅನ್ಕೊಂತಿರ್ತಾಳೆ. ಅಷ್ಟರಲ್ಲೇ ಅರ್ಜುನ್ ಕಾಲ್ ಬರುತ್ತೆ ಭಾರ್ಗವಿಗೆ. ಭಾರ್ಗವಿ ಪಿಕ್ ಮಾಡ್ಲೋ ಬೇಡೋ, ಪಿಕ್ ಮಾಡ್ಲೋ ಬೇಡೋ ಅಂತ ಕನ್ಫ್ಯೂಷನ್ಸ್ನಲ್ಲೇ ಇರ್ತಾಳೆ. ಕಾಲ್ ಕಟ್ಟಾಗುತ್ತೆ. ಮತ್ತೆ ಅರ್ಜುನ್ ಕಾಲ್ ಮಾಡ್ತಾರೆ. ಆಗ ಭಾರ್ಗವಿ ಪಿಕ್ ಮಾಡ್ತಾಳೆ. ಭಾರ್ಗವಿ ಪಿಕ್ ಮಾಡಿದ ತಕ್ಷಣ ಅರ್ಜುನ್, ಮೇಡಮ್ ಬೇಗ ಬನ್ನಿ, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಅರ್ಜುನ್ ಕರೀತಾನೆ. ಭಾರ್ಗವಿಗೆ ಹೋಗಬೇಕು ಅನ್ನೋ ಇಷ್ಟ ಇರುತ್ತೆ. ಬಟ್ ಬಾಯಲ್ಲಿ ಮಾತ್ರ ಭಾರ್ಗವಿ ನಾನು ಮೀಟ್ ಮಾಡಬೇಕಾ, ಬೇಡ ಕಣಯ್ಯ ಅಂತ ಹೇಳಿ ಹೇಳ್ತಿರ್ತಾಳೆ. ಬಟ್ ಅರ್ಜುನ್ ಏನು ಬೇಡವಾ, ಯಾಕೆ ಈ ರೀತಿ ಆಗ್ತಿದ್ದೀರಾ ಅಂತ ಕೇಳ್ತಾನೆ. ಆಗ ಭಾರ್ಗವಿ ಸರಿ ಆಯಿತು, ಆ ಕೆರೆ ಹತ್ರ ಬಾ ಅಂತ ಹೇಳಿ ಭಾರ್ಗವಿ ಒಂದು ಸ್ಪಾಟನ್ನು ಫಿಕ್ಸ್ ಮಾಡ್ತಾಳೆ ಅರ್ಜುನ್ನ ಮೀಟ್ ಮಾಡಬೇಕು ಅಂತ ಹೇಳಿ. ಆ್ಯಂಡ್ ಈ ಕಡೆ jp ಪಾಟೀಲ್ ಮತ್ತು ಶಕ್ತಿ ಪ್ರಸಾದ್ಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಎಂಗೇಜ್ಮೆಂಟ್ ಫೈನಲಿ ಆಯಿತು, ತಾಂಬೂಲ ಎಕ್ಸ್ಚೇಂಜ್ ಆಯಿತು ಅಂತ ಹೇಳಿ ಇಬ್ಬರು ತುಂಬಾ ಖುಷಿ ಪಡ್ತಿರ್ತಾರೆ. ಆ ಕಡೆ JP ಮಾತ್ರ ಹೇಳ್ತಿರ್ತಾನೆ, ಎಲ್ಲವೂ ಕೂಡ ಚೆನ್ನಾಗಾಯಿತು, ಬಟ್ ನನ್ನ ಮಗ ಅರ್ಜುನ್ ಮಾಡಿದಂತಹ ಒಂದೇ ಒಂದು ಎಡವಟ್ಟಿನಿಂದ ನನ್ನ ಸೊಸೆ ವಂದನಾಳ ಬೆರಳಿಗೆ ರಿಂಗ್ ಕೂರಲಿಲ್ಲ, ಎಲ್ಲನೂ ಕೂಡ ಎಡವಟ್ಟು ಮಾಡಿಬಿಟ್ಟು ಅವನು ಎಲ್ಲ ಆಗಿದ್ದು ಅರ್ಜುನಿಂದನೇ ಅಂತ ಹೇಳಿ ಅರ್ಜುನ ಸ್ವಲ್ಪ ಬೈಕೊಂತಿರ್ತಾನೆ. ಆಗ ಶಕ್ತಿ ಪ್ರಸಾದ್ ಒಳಗೊಳಗಡೆನೆ ಅನ್ಕೊಂತಿರ್ತಾನೆ, ಅವನು ನನ್ನ ಮಗಳು ಅಷ್ಟು ಇಷ್ಟಪಡ್ತಿದ್ದಾಳೆ ಅಂತ ಗೊತ್ತಿದ್ರೂ ಕೂಡ ಈ ರೀತಿ ಎಲ್ಲ ಅರ್ಜುನ್ ಆಟ ಆಡ್ತಿದ್ದಾನೆ. ಅವನಿಗೆ ಪೊಲೀಸವ್ರು ಯಾವ ರೀತಿ ಬುದ್ಧಿ ಹೇಳ್ತಾರೋ ಅದೇ ರೀತಿ ರಾಜಕಾರಣಿಗಳು ಹೇಗೆ ಬುದ್ಧಿ ಹೇಳ್ಬೇಕೋ ಆ ರೀತಿ ಬುದ್ಧಿ ಕಲಿಸ್ತೀನಿ ಅವನಿಗೆ ಅಂತ ಹೇಳಿ ಒಳಗೊಳಗಡೆನೆ ಅನ್ಕೊಂತಿರ್ತಾನೆ. ಹಂಗೆ ಅನ್ಕೊಂಡು ಆಮೇಲೆ jp ಪಾಟೀಲ್ ಹತ್ರ ಅವ್ನು ಹೇಳ್ತಾನೆ, ಏ ಅವ್ನು ನನ್ನ ಅಳಿಯ ಆಗೋನು, ನೀನು ಈ ರೀತಿ ಎಲ್ಲ ಅವನ ಬಗ್ಗೆ ಮಾತಾಡಿದ್ರೆ ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಅಲ್ಲಿ ಶಕ್ತಿ ಪ್ರಸಾದ್ jp ಪಾಟೀಲ್ ಅವ್ರಿಗೆ ಹೇಳ್ತಾರೆ. ಆಗ jp ಪಾಟೀಲ್ ಆಯ್ತಪ್ಪ, ನಿನ್ನ ಅಳಿನ ನಾನು ಇನ್ನು ಮುಂದೆ ಏನು ಹೇಳೋದಿಲ್ಲ ಅಂತ ಹೇಳಿ jp ಪಾಟೀಲ್ ಇಲ್ಲಿ ಹೇಳ್ತಾನೆ. ಆ ಕಡೆ ಬೃಂದಾ ಮನೆಗೆ ವಂದನಾ ಹೋಗಿರ್ತಾಳೆ. ವಂದನಾ ಹೋಗ್ಬಿಟ್ಟು ಅವಳಿಗಾಗಿರುವಂತಹ ಬೇಜಾರನ್ನ ಎಕ್ಸ್ಪ್ರೆಸ್ ಮಾಡ್ಕೊತಿರ್ತಾಳೆ. ಲೈಕ್ ಏನಕ್ಕ ಈ ರೀತಿ ಆಗೋಯ್ತು, ನೀವು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಎಂಗೇಜ್ಮೆಂಟ್ನ ಅರೇಂಜ್ ಮಾಡಿದ್ರಿ, ಬಟ್ ಫೈನಲಿ ಆ ರಿಂಗ್ ನನ್ನ ಬೆರಳಿಗೆ ಬಂದೇ ಇಲ್ವಲ್ಲಕ್ಕ ಅಂತ ಹೇಳಿ ಬೃಂದಾ ಹತ್ರ ವಂದನ ತುಂಬಾ ಬೇಜಾರು ಮಾಡ್ಕೊಂಡು ಹೇಳ್ತಿರ್ತಾರೆ. ಆಗ ಬೃಂದಾ ಹೇಳ್ತಾಳೆ, ಏನಕ್ಕೆ ಇಷ್ಟೊಂದೆಲ್ಲ ಬೇಜಾರು ಮಾಡ್ಕೋತಿದ್ಯಾ, ಎಲ್ಲರೂ ಅನ್ಕೊಂಡಿರೋದು ನಿಂದು ಮತ್ತು ಅರ್ಜುನ್ದು ಎಂಗೇಜ್ಮೆಂಟ್ ಆಗಿದೆ ಅಂತಲೇ ಹೇಳಿನೇ ಅನ್ಕೊಂಡಿರೋದು, ಮತ್ತು ಆ ಎಂಗೇಜ್ಮೆಂಟಿಗೆ ಬಂದಿದ್ದಂತಹ ಅಷ್ಟು ಗೆಸ್ಟು ಕೂಡ ನಿಮ್ಮ ಎಂಗೇಜ್ಮೆಂಟ್ ಆಯಿತು ಅಂತಲೇ ಅಂದ್ಕೊಂಡಿದ್ದಾರೆ, ತಾಂಬೂಲ ಕೂಡ ಎಕ್ಸ್ಚೇಂಜ್ ಆಗಿದೆ, ಸೊ ಎಂಗೇಜ್ಮೆಂಟ್ ಆಗಿದೆ ಅಂತ ಮೂಡಲ್ಲೇ ಎಲ್ಲರೂ ಸಹ ಇರೋದು, ನೀನು ಅದೇ ರೀತಿ ಇದ್ಬಿಡು ಅಂತ ಹೇಳಿ ಬೃಂದ ವಂದನಾಳಗೆ ಸಮಾಧಾನ ಮಾಡ್ತಿರ್ತಾಳೆ. ಆಗ ವಂದನಾ ಹೇಳ್ತಾಳೆ, ನನಗೆ ಗೊತ್ತು ಅಕ್ಕ, ಅವನು ಯಾರನ್ನ ಮೈಂಡಲ್ಲಿ ಇಟ್ಕೊಂಡು ಈ ರಿಂಗ್ನ ಸೆಲೆಕ್ಟ್ ಮಾಡಿದ್ದಾನೆ ಅಂತ ನನಗೆ ನಿಜಕ್ಕೂ ಗೊತ್ತಿದೆ, ಅದಕ್ಕೋಸ್ಕರನೇ ಆ ರಿಂಗು ನನ್ನ ಬೆರಳಿಗೆ ಆಗಲಿಲ್ಲ ಅಂತ ಹೇಳಿ ವಂದನ ಹೇಳ್ತಿರ್ತಾಳೆ.
ಅಷ್ಟರಲ್ಲಿ ಅರ್ಜುನ್ ಬರ್ತಾನೆ. ಅರ್ಜುನ್ ಬಂದ್ಬಿಟ್ಟು thank you so much Vandana, ನಿನ್ನಿಂದ ನನಗೆ ಪ್ರೀತಿ ಬೆಲೆ ಏನು ಅನ್ನೋದು ಗೊತ್ತಾಯಿತು ಅಂತ ಹೇಳಿ ವಂದನಾ ಹತ್ರ ಹೇಳ್ತಿರ್ತಾನೆ. ಆಗ ವಂದನಾ ಫುಲ್ ಖುಷಿ ಪಡ್ತಿರ್ತಾರೆ, ಇಷ್ಟು ಬೇಗ ಇವನು ನನ್ನ ಅರ್ಥ ಮಾಡ್ಕೊಂಡ ಅಂತ ಹೇಳಿ, ನಿನಗೆ ನನ್ನ ಪ್ರೀತಿ ಬೆಲೆ ಗೊತ್ತಾಯ್ತಾ ಅಂತ ಕೇಳ್ತಿರ್ತಾರೆ. ಆಗ ಬೃಂದ ಕೂಡ ಏನಪ್ಪ ಸಡನ್ನಾಗಿ ಇಷ್ಟು ಬೇಗ ಚೇಂಜ್ ಆಗ್ಬಿಟ್ನಲ್ಲ ಇವನು, ಇಷ್ಟು ಬೇಗ ಈ ರೀತಿ ಚೇಂಜ್ ಆಗ್ತಾನೆ ಅಂತ ಅನ್ಕೊಂಡು ಇರ್ಲಿಲ್ವಲ್ಲ, ಏನಾಯ್ತು ಇವನಿಗೆ ಅಂತ ಹೇಳಿ ಬೃಂದ ಕೂಡ ಅನ್ಕೊಂತಿರ್ತಾಳೆ. ಬಟ್ ಆಗ ಅರ್ಜುನ್ ಎಲ್ಲವನ್ನು ಸಹ ಎಕ್ಸ್ಪ್ಲೇನ್ ಮಾಡ್ತಾನೆ. ಲೈಕ್ ನನಗೆ ಬೇರೆ ಹುಡುಗಿ ಮೇಲಿರುವಂತಹ ಭಾವನೆ ಎಂಥದ್ದು, ನಾನು ಅವಳನ್ನ ಬಿಟ್ಟು ಇರ್ಬೋದಾ ಇಲ್ವಾ, ನಾನು ಅವಳನ್ನ ನಿಜಕ್ಕೂ ಪ್ರೀತಿಸ್ತಿದ್ದೀನ ಇಲ್ವಾ ಅನ್ನೋದನ್ನು ಅರ್ಥ ಮಾಡಿಸಿದ್ದಕ್ಕೆ thank you so much ಅಂತ ಹೇಳ್ತಾನೆ. ನೀನು ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿರಲಿಲ್ಲ ಅಂತಂದಿದ್ದರೆ ನಾನು ಆ ಹುಡುಗಿ ನನ್ನ ಜೀವನದಲ್ಲಿ ಕರ್ಕೊಂಬರ್ಬೇಕಾ ಬೇಡವಾ ಅನ್ನುವಂತಹ ಕನ್ಫ್ಯೂಷನ್ಸ್ನಲ್ಲೇ ಇರ್ತಿದ್ದೆ. ಬಟ್ ನೀನು ಸಡನ್ನಾಗಿ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದೆ. ಫಿಕ್ಸ್ ಮಾಡಿದಾಗ ಗೊತ್ತಾಯಿತು ನನಗೆ ಆ ಹುಡುಗಿನ ಬಿಟ್ಟು ಇರೋಕ್ಕಾಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನನಗೆ ಕ್ಲಾರಿಟಿ ಸಿಕ್ತು. ಈ ಕ್ಲಾರಿಟಿ ಕೊಟ್ಟಿದ್ದಕ್ಕೆ, ನನ್ನ ಪ್ರೀತಿ ಬಗ್ಗೆ ನನಗೆ ಕ್ಲಾರಿಟಿ ಕೊಟ್ಟಿದ್ದಕ್ಕೆ ತುಂಬಾ thank you ಅಂತ ಹೇಳಿ ಅರ್ಜುನ್ ಅಲ್ಲಿಂದ ಹೊರಡ್ತಾನೆ. ಆಗ ವಂದನಾಳಿಗೆ ಮತ್ತು ಬೃಂದಾಗೆ ಇಬ್ಬರಿಗೂ ಸಹ ತುಂಬಾ ಕೋಪ ಬರ್ತಿರುತ್ತೆ. ಆಗ ಬೃಂದ ಹೇಳ್ತಾಳೆ, ಇವನು ಎಲ್ಲೋ ಸ್ವಲ್ಪ ಆ ಕಡೆ ಈ ಕಡೆ ಮೂಲೆ ಮುದ್ರಕೊಂಡು ಇರ್ತಾನೆ ಅಂತ ಅಂದ್ಕೊಂಡಿದ್ದೆ, ಬಟ್ ನಮಗೆ ಟಾಂಗ್ ಕೊಟ್ಟು ಹೋಗೋಷ್ಟು ಮಟ್ಟಕ್ಕೆ ಇವನು ಬೆಳೆದು ಬಿಟ್ಟಿದ್ದಾನಲ್ಲ ಅಂತ ಹೇಳಿ ಬೃಂದ ಅನ್ಕೊಂತಿರ್ತಾಳೆ. ಸೊ ಫೈನಲಿ ಅರ್ಜುನು ಭಾರ್ಗವಿನ ಮೀಟ್ ಮಾಡೋದಕ್ಕೆ ಹೋಗ್ತಾನೆ. ಭಾರ್ಗವಿ ಕೂಡ ಅಲ್ಲಿ ಕೆರೆ ಹತ್ರ ಬಂದು ಕಾಯ್ತಿರ್ತಾಳೆ, ಅರ್ಜುನ್ ಕೂಡ ಬಂದಿರ್ತಾನೆ. ಆ್ಯಂಡ್ ಭಾರ್ಗವಿ ಅರ್ಜುನ್ನ ಕೇಳ್ತಾಳೆ, ನಿಂಗೆ ಎಂಗೇಜ್ಮೆಂಟ್ ಆಯಿತಾ ಅಂತ ಹೇಳಿ. ಅರ್ಜುನ್ ಭಾರ್ಗವಿ ಅಂದ್ಕೊಂಡಿರ್ತಾಳೆ ಅರ್ಜುನ್ಗೆ ಎಂಗೇಜ್ಮೆಂಟ್ ಆಗೋಗಿದೆ ಅಂತ ಹೇಳಿ, ಬಟ್ ಎಂಗೇಜ್ಮೆಂಟ್ ನಿಂತೋಗಿದೆ ಅನ್ನೋದು ಅವಳಿಗೆ ಗೊತ್ತಿರೋದಿಲ್ಲ. ಆ್ಯಂಡ್ ಅರ್ಜುನ್ ಅದನ್ನು ಕ್ಲಾರಿಫೈ ಮಾಡ್ತಾನೆ, ಎಂಗೇಜ್ಮೆಂಟ್ ಅದಕ್ಕೆ ನಿಂತೋಯ್ತು ಮೇಡಮ್ ಅಂತ ಹೇಳಿ ಕ್ಲಾರಿಫೈ ಮಾಡ್ತಾನೆ. ಆಗ ಭಾರ್ಗವಿಗೆ ಒಳಗಡೆನೆ ತುಂಬಾ ಖುಷಿ ಆಗ್ತಿರುತ್ತೆ. ಬಟ್ ಅವಳು ಅರ್ಜುನ್ನ ಸ್ವಲ್ಪ ರೇಗಿಸ್ಬೇಕು ಅಂತ ಹೇಳಿ ಒಂದಷ್ಟು ಕಿಚಾಯಿಸ್ತಾಳೆ ಅರ್ಜುನ್ನ. ನನಗೂ ಕೂಡ ಗಣ್ಣು ನೋಡೋದಕ್ಕೆ ಬಂದಿದ್ರು ಮನೆಗೆ ಅಂತ ಹೇಳ್ತಾಳೆ. ಆವಾಗ ಅರ್ಜುನ್ಗೆ ತುಂಬಾ ಬೇಜಾರಾಗುತ್ತೆ. ಏನು ಮೇಡಮ್ ಗಣ್ಣು ನೋಡೋದಕ್ಕೆ ಬಂದಿದ್ರ, ನೀವು ಅವ್ರನ್ನ ಒಪ್ಕೊಂಬಿಟ್ರಾ ಅಂತ ಹೇಳಿ ಕೇಳ್ತಾರೆ. ಆಗ ಭಾರ್ಗವಿ ಇನ್ನೇನು ಮದುವೆ ಆಗಲೇಬೇಕಲ್ಲ, ಯಾವತ್ತಾದರೂ ಒಂದು ದಿವಸ ಆಗಲೇಬೇಕಲ್ಲ, ಸೊ ಅದಕ್ಕೆ ಮನೆಯವರೆಲ್ಲ ಒತ್ತಾಯ ಮಾಡಿದ್ರು, ಅದಕ್ಕೆ ಒಪ್ಕೊಂಡೆ ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳ್ತಾಳೆ. ಆಗ ಅರ್ಜುನ್ಗೆ ತುಂಬಾ ಬೇಜಾರಾಗ್ತಿರುತ್ತೆ. ಸರಿ ಮೇಡಮ್ ಆಯಿತು, ಒಳ್ಳೇದಾಗಲಿ ಅಂತ ಹೇಳಿ ಬೇಜಾರು ಮಾಡ್ಕೊಂಡೇ ಹೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ಏನೋ ಒಳ್ಳೇದಾಗಲಿ ಅಂತ ಹೇಳ್ತಿದ್ಯಾ, ಬಟ್ ಮುಖದಲ್ಲಿ ಒಂಚೂರು ಖುಷಿನೇ ಇಲ್ಲ, ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಿರೋ ಹಾಗೆ ಕಾಣ್ತಿದೆ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಇಲ್ಲ ಮೇಡಮ್ ನಾನೇನು ಬೇಜಾರಲ್ಲಿಲ್ಲ ಅಂತ ಹೇಳಿ ಅರ್ಜುನ್ ಹೇಳ್ತಾನೆ. ಆಗ ಭಾರ್ಗವಿ ಸರಿ ಆಯಿತು, ಹಾಗಿದ್ರೆ ನನ್ನ ಮದುವೆ ಕರೀತೀನಿ, ಖಂಡಿತವಾಗ್ಲೂ ನೀನು ಬರಲೇಬೇಕು ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಇಲ್ಲ ಮೇಡಮ್ ನಾನು ಅವತ್ತು ಫ್ರೀ ಆಗಿರೋದಿಲ್ಲ, ಮೀಟಿಂಗು ಅಂತ ಹೇಳಿ ಎಲ್ಲೋ ಬೇರೆ ಊರಿಗೆ ಹೋಗ್ಬಿಟ್ಟಿರ್ತೀನಿ ಅಂತ ಹೇಳಿ ಅರ್ಜುನ್ ಹೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ನನ್ನ ಮೀಟಿಂಗ್ ಯಾವ ದಿವಸ ಇದೆ ಅನ್ನೋದು, ನನ್ನ ಮದುವೆ ಯಾವ ದಿವಸ ಇದೆ ಅನ್ನೋದನ್ನೇ ನಾನು ನಿನ್ಗೆ ಹೇಳಿಲ್ವಲ್ಲಯ್ಯ, ನೀನು ಅವಾಗಲೇ ಯಾವ ಡೇಟು ಅಂತಲೇ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ಯಾ, ನಾನು ಡೇಟೇ ಹೇಳಿಲ್ಲ, ಡೇಟ್ ಹೇಳ್ದಿರನೇ ನೀನು ಅವತ್ತೇ ಮೀಟಿಂಗ್ ಇರುತ್ತೆ ಅನ್ನೋದು ನಿನ್ಗೆ ಹೇಗೆ ಗೊತ್ತಿದೆ ಅಂತ ಹೇಳಿ ಭಾರ್ಗವಿ ಕೇಳ್ತಿರ್ತಾಳೆ. ಆಗ ಅರ್ಜುನು ಸೈಲೆಂಟಾಗಿ ಸ್ವಲ್ಪ ಭಾರ್ಗವಿ ಅವ್ರನ್ನೇ ನೋಡ್ತಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬರು ಹೂವು ಮಾರೋರು ಬರ್ತಾಳೆ. ಹೂವು ಮಾರೋರು ಬಂದ್ಬಿಟ್ಟು ತಗೊಳಪ್ಪ ನಿನ್ನ ಹೆಂಡತಿಗೆ ಹೂವು ಮುಡ್ಸು ಅಂತ ಹೇಳಿ ಹೂವನ್ನ ಅರ್ಜುನ್ಗೆ ಕೊಡೋಕೆ ಹೋಗ್ತಾರೆ. ಆಗ ಅರ್ಜುನ್ ಹೇಳ್ತಾನೆ, ಅಯ್ಯೋ ಆಂಟಿ ಇವರು ನನ್ನ ಹೆಂಡತಿ ಅಲ್ಲ ಅಂತ ಹೇಳಿ ಅರ್ಜುನ್ ಹೇಳ್ತಿರ್ತಾನೆ. ಭಾರ್ಗವಿಗೆ ಸ್ವಲ್ಪ ಒಳಗೊಳಗಡೆನೆ ನಾಚಿಕೆ ಕೂಡ ಆಗ್ತಿರುತ್ತೆ ಹೆಂಡತಿ ಅಂತ ಹೇಳ್ತಿರೋದನ್ನ ನೋಡಿ. ಆಗ ಆ ಅಜ್ಜಿ ಹೇಳ್ತಾರೆ, ಹೆಂಡ್ತಿ ಅಲ್ದಿದ್ರೆ ಏನು ಮುಂದೆ ಹೆಂಡತಿ ಆಗೋಳೆ ತಾನೆ, ಇವಾಗಲೇ ಕೊಟ್ಬಿಡಪ್ಪ ಹೂವನ ಅಂತ ಹೇಳಿ ಹೂವನ ಕೊಡ್ತಾಳೆ. ಆಗ ಅರ್ಜುನ್ ಆ ಹೂವನ ತಗೊಂಡು ಭಾರ್ಗವಿ ಅವ್ರಿಗೆ ಮುಡಿಸ್ತಾರೆ. ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಂದು ಒಳ್ಳೆ ಕನೆಕ್ಷನ್ ಇದೆ. ಇಬ್ಬರಿಗೂ ಸಹ ತುಂಬಾ ಖುಷಿ ಆಗ್ತಿರುತ್ತೆ. ಅರ್ಜುನ್ ಹೂವು ಮುಡ್ಸೋವಾಗೂ ತುಂಬ ಖುಷಿ ಆಗ್ತಿರುತ್ತೆ ಆ್ಯಂಡ್ ಭಾರ್ಗವಿಗೆ ಹೂವು ಮುಡ್ಸ್ಕೊಳ್ಳೋದಕ್ಕೂ ಸಹ ತುಂಬಾ ಖುಷಿ ಆಗ್ತಿರುತ್ತೆ. ಆಗ ಭಾರ್ಗವಿ ಕೇಳ್ತಾಳೆ, ಏನು ಅರ್ಜುನ್ ನೀನು ಈ ರೀತಿ ಎಲ್ಲ ಬಂದು ನನ್ನ ಜೊತೆ ಈ ರೀತಿ ನಡ್ಕೊಂಡ್ರೆ ನೀನು ಎಂಗೇಜ್ಮೆಂಟ್ ಆಗಿರುವಂತಹ ಹುಡುಗಿ ಜೊತೆ ನೀನು ಎಂಗೇಜ್ಮೆಂಟ್ ಮಾಡ್ಕೊತಾ ಇರುವ ಹುಡುಗಿಗೆ ಬೇಜಾರಾಗೋದಿಲ್ವಾ ಅಂತ ಹೇಳಿ ಕೇಳ್ತಾರೆ. ಆಗ ಅರ್ಜುನ್ ಹೇಳ್ತಾನೆ, ಇಲ್ಲ ಮೇಡಮ್ ನನ್ನ ಎಂಗೇಜ್ಮೆಂಟ್ ನಿಂತೋಯ್ತು ಅಂತ ಹೇಳಿ ಅರ್ಜುನ್ ಹೇಳ್ತಾನೆ. ಭಾರ್ಗವಿಗೆ ಅವಾಗ ತುಂಬಾ ಖುಷಿ ಆಗ್ತಿರುತ್ತೆ. ಬಟ್ ಇಲ್ಲಿ ಅರ್ಜುನು ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ಹೇಳೋದಕ್ಕೆ ಬಂದಿರೋದಕ್ಕಿಂತ ಹೆಚ್ಚಾಗಿ ಅವನು ತಾನು jp ಪಾಟೀಲ್ ಮಗ ಅಂತ ಹೇಳಬೇಕು. ಫಸ್ಟ್ ನಾನು ನನ್ನ ಒಂದು ಪ್ರೀತಿನ ಸತ್ಯ ಸುಳ್ಳಿನ ಅಣತೆ ಮೇಲೆ ಕಟ್ಟಬಾರ್ದು, ನಾನು ಸತ್ಯದಿಂದಲೇ ನಾನು ಭಾರ್ಗವಿ ಮನಸ್ಸನ್ನು ಗೆಲ್ಬೋದು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಅಷ್ಟೇ, ಬಟ್ ನನ್ನ ಪ್ರೀತಿ ಅವರ ಕೋಪನ ಕರಗಿಸುತ್ತೆ, ನನ್ನನ್ನು ಖಂಡಿತವಾಗ್ಲೂ ಅವ್ರು ಒಪ್ಕೊಂಡೇ ಒಪ್ಕೋತಾರೆ ಅನ್ನುವಂತಹ ಮೈಂಡ್ಸೆಟನ್ನು ಇಟ್ಕೊಂಡು ಬಂದಿರ್ತಾನೆ. ಲೈಕ್ ನಾನು ಇವತ್ತು ಭಾರ್ಗವಿಗೆ ಏನೇ ಆದರೂ ನಾನು jp ಪಾಟೀಲ್ ಮಗ ಅನ್ನೋದನ್ನು ಹೇಳಬೇಕು, ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಬಂದಿರ್ತಾನೆ. ಸೊ ಅರ್ಜುನ್ jp ಪಾಟೀಲ್ ಮಗ ಅಂತ ಗೊತ್ತಾದ್ಮೇಲೆ ಭಾರ್ಗವಿ ಅರ್ಜುನ ಒಪ್ಕೊಳ್ತಾಳ ಇಲ್ವಾ, ಅವಳ ಪ್ರೀತಿಗೋಸ್ಕರ jp ಪಾಟೀಲ್ ಮೇಲೆ ಇರುವಂತಹ ಕೋಪನ ಬಿಟ್ಟು ಅರ್ಜುನ್ನ ಅಕ್ಸೆಪ್ಟ್ ಮಾಡ್ಕೋತಾಳ, ಅರ್ಜುನ್ಗೆ ಅವಳ ಲೈಫಲ್ಲಿ ಎಂಟ್ರಿ ಕೊಡ್ತಾಳ ಇಲ್ವಾ ಅಂತ ನಿಮ್ಗೆ ಏನು ಅನ್ಸುತ್ತೆ ಈ ವಿಚಾರದ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. Thank you so much, love you all, take care, bye bye.